ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ಅಕ್ಷಯ ತೃತೀಯ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ದಿನಾಂಕ, ಯಾವ ತಿಂಗಳು ಮತ್ತೆ ಯಾವ ಸಮಯದಲ್ಲಿ ಮಾಡಿದ್ರೆ ನಮಗೆ ಅಭಿವೃದ್ಧಿ ಆಗ್ತಾ ಹೋಗ್ತೀವಿ ಅನ್ನೋದು ಇವತ್ತು ನಿಮ್ಗೆ ಎಲ್ಲ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಅಕ್ಷಯ ತೃತೀಯ ಪ್ರಾರಂಭ ಡೇಟ್ ಬಂದು ಇಲ್ಲಿ ಬರ್ತಿದ್ದೀನಿ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಟೈಮಿಂಗ್ಸ್ ಬಂದು ಬೆಳಗಿನ ಜಾವ ನಾಲ್ಕು ಹದಿನೈದರಿಂದ ಇದು ಪ್ರಾರಂಭದ ಸಮಯ. ಅಂತ್ಯ ಆಗೋದು ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗಿನ ಜಾವ ಎರಡು ಐವತ್ತಕ್ಕೆ. ಇದು ಅಂತ್ಯದ ಸಮಯ, ಇದು ಪ್ರಾರಂಭದ ಸಮಯ ಮತ್ತು ಇದು ಅಂತ್ಯದ ಸಮಯ. ಮತ್ತೆ ಈ ಸಮಯದಲ್ಲಿ ನಮ್ಗೆ ಒಳ್ಳೆ ಮುಹೂರ್ತ ಅಂತ ನಾವು ನೋಡ್ತೀವಿ. ಯಾವುದೇ ಒಂದು ನಮ್ಮ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಎಸ್ಪೆಷಲಿ ಯಾವ ಅವರ್ಸ್ ಅಲ್ಲಿ ಮುಹೂರ್ತ ಸಮಯ ಅಂತ ನೋಡ್ತೀವಿ. ಆ ಸಮಯದಲ್ಲಿ ನಾವು ಪೂಜೆ ಮಂತ್ರ ಪಠಣೆ ಮಾಡಿದ್ದೇ ಆಗಲಿ ನಮ್ಗೆ ಹೆಚ್ಚಿನ ಲಾಭ ಮತ್ತೆ ದೇವರಿಂದ ಆಶೀರ್ವಾದ ಸಿಗುವಂಥದ್ದು. ಅದು ಟೈಮಿಂಗ್ಸ್ ಏನಪ್ಪಾ ಅಂದ್ರೆ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗಿನ ಜಾವ ಐದು ಮೂವತ್ತೈದರಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ತನಕ ತುಂಬಾ ಚೆನ್ನಾಗಿದೆ ಟೈಮಿಂಗ್ಸು, ಪ್ರಶಸ್ತವಾಗಿದೆ. ಈ ಟೈಮಿಂಗ್ಸ್ ಅಲ್ಲಿ ನೀವು ಏನಾದ್ರೂ ಒಂದು ಅನ್ಕೊಂಡಿರ್ತೀರ, ನಾವು ಅಕ್ಷಯ ತೃತೀಯ ದಿವಸ ಏನಾದ್ರೂ ಒಂದು ಮನೆಗೆ ಮೆಟೀರಿಯಲ್ ತರಬೇಕು, ಚಿನ್ನ ತರಬೇಕು, ಬೆಳ್ಳಿ ಐಟಮ್ಸ್ ತರಬೇಕು, ಜೆಮ್ ಸ್ಟೋನ್ಸ್ ಅವಳ ತರಬೇಕು, ಏನಾದ್ರೂ ಒಂದು ನಿಮ್ಮ ಮನಸ್ಸಲ್ಲೇ ಆಸೆ ಇರುತ್ತೆ. ಅಕ್ಷಯ ತೃತೀಯ ದಿವಸ ಅಟ್ಲೀಸ್ಟ್ ಏನಾದ್ರೂ ಒಂದು ಸಣ್ಣ ಪುಟ್ಟ ಮೆಟೀರಿಯಲ್ಸ್ ಆದ್ರೂ ತಗೋಬಹುದು ಅಂತ. ಈ ಟೈಮಿಂಗ್ಸ್ ಅಲ್ಲಿ ನೀವು ತಗೊಂಡಿದ್ದೆ ಆದ್ರೆ ನಿಮ್ಗೆ ತುಂಬಾನೇ ಪ್ರಾಫಿಟ್ ಆಗುವಂಥದ್ದು ಮುಂದಿನ ದಿವಸಗಳಲ್ಲಿ. ಆ ನಮ್ಗೆ ಚಿನ್ನ ತಗೊಳಕ್ಕಾಗಲ್ಲ, ಬೆಳ್ಳಿ ತಗೊಳಕ್ಕಾಗಲ್ಲ, ಏನ್ ಮಾಡೋದು ಅಂತ ಸಾಮಾನ್ಯವಾಗಿ ಕ್ವಶನ್ಸ್ ಇದ್ದೇ ಇರುತ್ತೆ. ಚಿನ್ನ ಆಗದೇ ಇಲ್ಲ ಸರ್, ಬೆಳ್ಳಿನೂ ಆಗಲ್ಲ, ಜೆಮ್ ಸ್ಟೋನ್ಸು ಆಗಲ್ಲ, ನಾವು ಕಷ್ಟದಲ್ಲಿದ್ದೀವಿ ಅಂತ. ಅಂಥವ್ರು ಏನ್ ಮಾಡ್ಬೋದು ಅಂದ್ರೆ, ನೀವು ಅಕ್ಕಿ ಮತ್ತೆ ತುಪ್ಪ ಪರ್ಚೇಸ್ ಮಾಡುವಂಥದ್ದು. ಅಕ್ಕಿ ತುಪ್ಪ ಪರ್ಚೇಸ್ ಮಾಡಿ ಅದರಲ್ಲಿ ಪಾಯಸ ಮಾಡಿ ದೇವರಿಗೆ ಆ, ನೀವು ನೈವೇದ್ಯ ಇಟ್ಟಿದ್ದಾಗಲಿ ನಿಮ್ಗೆ ಏನು ಫಲ ಸಿಗ್ಬೇಕೋ ಅಕ್ಷಯ ತೃತೀಯ ದಿವಸ ಅದೆಲ್ಲ ಸಂಪೂರ್ಣ ಫಲ ಸಿಗುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಈ ಸಮಯದಲ್ಲಿ ಯಾರು ಐದು ಗಂಟೆ ಮೂವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದೊಳಗೆ ನೀವು ಆ, ಅತಿ ಹೆಚ್ಚು ಮಂತ್ರ ಪಠಣೆ, ಮೊದಲನೇದಾಗಿ ಮಹಾಲಕ್ಷ್ಮಿಯ ಮಂತ್ರ ಪಠಣೆ, ವಿಷ್ಣುವಿನ ಮಂತ್ರ ಪಠಣೆ ಮತ್ತು ಕುಬೇರನ ಮಂತ್ರ ಪಠಣೆ ಯಾರು ಮಾಡ್ತಾರೆ ಅವರಿಗೆ ಅತಿ ಹೆಚ್ಚು ಲಾಭ ಸಿಗುವಂಥದ್ದು. ಬರೀ ನಾವು ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿಬಿಟ್ರೆ ಆಗಲ್ಲ. ಅದಕ್ಕೆ ಬೇಸಿಕ್ ಏನಪ್ಪಾ ಅಂದ್ರೆ, ನಾವು ಮನೆಯಲ್ಲಿ ಪೂಜೆ, ದಾನ, ಆಮೇಲೆ ಈ ರೀತಿ ಮೆಟೀರಿಯಲ್ಸ್ ನಾವು ಪರ್ಚೇಸ್ ಮಾಡೋದ್ರಿಂದ ನಮಗೆ ಜೀವನದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಬರೀ ಚಿನ್ನ ತಗೊಂಡ್ ಬಂದು ಮನೇಲಿ ಇಡೋದು, ಬೆಳ್ಳಿ ತಗೊಂಡ್ ಬಂದು ಮನೇಲಿ ಇಡೋದ್ರಿಂದ ಏನಷ್ಟು ಪಾಸಿಟಿವ್ನೆಸ್ ಮನೇಲಿ ಇರಲ್ಲ. ನೀವು ಫಸ್ಟು ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ಮಂತ್ರ ಪಠನೆ, ಅವತ್ತಿನ ದಿವಸ ಮಹಾಲಕ್ಷ್ಮಿಯ ಮಂತ್ರ ಪಠನೆ. ಏನು ಅಂದ್ರೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಹಂಗಿಲ್ಲ. ಈಗ ಮಹಾಲಕ್ಷ್ಮಿ ಮಂತ್ರ ಓಂ ಶ್ರೀ ಮಹಾಲಕ್ಷ್ಮಿ ನಮಃ, ಓಂ ನಮೋ ನಾರಾಯಣ ನಮಃ. ಈಗ ಕುಬೇರನ್ ಮಂತ್ರ ಓಂ ಯಕ್ಷಾಯ ಕುಬೇರಾಯ ವೈಷ್ಣವ ಧನಪ ಧನಧಾನ್ಯ ಸಮೃದ್ಧಿ ಮೇ ದೇಯಿ ದೇಯಿ ದಪ ದಪ ಸ್ವಾಹ, ಇದು ಕುಬೇರನ್ ಮಂತ್ರ. ಈ ರೀತಿ ನೀವು ಮಹಾಲಕ್ಷ್ಮಿ, ವಿಷ್ಣು ಮತ್ತೆ ಕುಬೇರನ್ ಮಂತ್ರ ನೀವು ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿದ್ದಾಗಲಿ ನಿಮ್ಗೆ ಏನು ಅಕ್ಷಯ ತೃತೀಯ ದಿವಸ ಲಾಭ ಸಿಗುತ್ತೆ, ಸಂಪೂರ್ಣ ದೇವರ ಆಶೀರ್ವಾದ ನಿಮ್ಮಲ್ಲಿ ಖಂಡಿತ ಇರುತ್ತೆ. ಮತ್ತೆ ಇದಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಈ ದಿವಸ ಅಕ್ಷಯ ತೃತೀಯ ದಿವಸ ಯಾರು ಬಡವರಿಗೆ ದಾನ ಮಾಡ್ತಾರೆ, ಊಟ ಹಾಕ್ತಾರೆ, ಏನ್ ಶುಕ್ರವಾರ ದಿವಸ ಕೊಡ್ಬ ಕೊಟ್ರೆ ನಾವು ಲಾಸ್ ಆಗುತ್ತೆ ಅಂತೇನು ನೀವು ತಲೆಯಲ್ಲಿ ಆಲೋಚನೆ ಇದ್ರೆ ಬಿಟ್ಬಿಡಿ. ಓ ಶುಕ್ರವಾರ ದಿವಸ ಏನು ಕೊಡಬಾರ್ದು, ನಮ್ಗೆ ಲಾಸ್ ಆಗ್ಬಿಡುತ್ತೆ ಅಂತ. ಶುಕ್ರವಾರ ದಿವಸ ಅನ್ನದಾನ ಮಾಡಿ, ಏನು ಯಾವುದೇ ರೀತಿಯ ಲಾಸ್ ಆಗಲ್ಲ. ಬಟ್ ಏನು ಮಾಡಬಾರ್ದು ಶುಕ್ರವಾರ ದಿವಸ ಅಂದ್ರೆ ಸಾಲ ತಗೊಳ್ಳೋದು ಸ್ವಲ್ಪ ಕಡಿಮೆ ಮಾಡಿ. ಸರ್ ನಮಗೆ ಸಾಲ ಇದೆ ಅಂದ್ರೆ ಅವತ್ತೊಂದು ದಿವಸ ಅಟ್ಲೀಸ್ಟ್ ನೀವು ತಡೆ ಹಿಡಿದು ಬೇರೆ ದಿವಸ ಸಾಲ ತಗೊಳ್ಳಿ. ಅವತ್ತು ಅಕ್ಷಯ ತೃತೀಯ ದಿವಸ ಯಾವುದೇ ರೀತಿಯ ಸಾಲದ ವಹಿವಾಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದ್ರಿಂದ ಈಗ ಕೆಲವೊಂದು ಬಿಸ್ನೆಸ್ ಮಾಡಲೇಬೇಕಾಗುತ್ತೆ, ಅದು ಹೊರತುಪಡಿಸಿ ಕೆಲವೊಂದು ಸುಮ್ಮನೆ ಸಾಲ ಮಾಡಿ ಇಟ್ಕೊಳ್ಳೋದು ಏನೋ ಒಂದು ಮಾಡ್ತಾರೆ, ಅದು ಬೇಡ. ಸಾಲ ಅದು ಅವತ್ತೊಂದು ದಿವಸ ಅಕ್ಷಯ ತೃತೀಯ ದಿವಸ ಸಾಲ ಒಂದು ಅವಾಯ್ಡ್ ಮಾಡಿ, ಸಾಲ ಕೊಡೋದು ತಗೊಳ್ಳೋದು ಅದು ಬಿಟ್ಟು ಬೇರೆ ರೀತಿ ಬಿಸ್ನೆಸ್ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಜೀವನ ನಡೆಯಲ್ಲ ಬಿಸ್ನೆಸ್ ಮಾಡದೇ ಇದ್ರೆ. ಸಾಲದ ರೂಪ ಹಣ ಕೊಡೋದೊಂದು ಅವತ್ತೊಂದು ದಿವಸ ಒಂದು ನಿಷಿದ್ಧ. ಅದ್ ಬಿಟ್ರೆ ಅಕ್ಷಯ ತೃತೀಯ ದಿವಸ ಪಾಸಿಟಿವ್ನೆಸ್, ಮನುಷ್ಯನಿಗೆ ಪಾಸಿಟಿವ್ನೆಸ್ ಆಗ್ಲೇ ನಾನು ಹೇಳ್ದಂಗೆ ಅತಿ ಹೆಚ್ಚು ಮಂತ್ರ, ವಿಷ್ಣು ಮಂತ್ರ, ಲಕ್ಷ್ಮಿ ಮಂತ್ರ ಮತ್ತು ಕುಬೇರನ್ ಮಂತ್ರ ನೀವು ಹೆಚ್ಚು ಮಂತ್ರ ಪಠನೆ, ಅದು ಬ್ರಾಹ್ಮಿ ಮುಹೂರ್ತದಿಂದ ನೀವು ಶುರು ಮಾಡಿದ್ದೆ ಆದ್ರೆ ಅತಿ ಹೆಚ್ಚು ಲಾಭ ನಿಮ್ಗೆ ಸಿಗುತ್ತೆ. ನೀವು ಏನಾದ್ರೂ ಸಮಸ್ಯೆ ಇದ್ರೆ, ಜಾಸ್ತಿ ಐಟ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂದ್ರೆ ನೀವು ಆಗ್ಲೇ ಹೇಳ್ದಂಗೆ ಅಕ್ಕಿ ಮತ್ತೆ ತುಪ್ಪ ಪರ್ಚೇಸ್ ಮಾಡಿ, ಅದನ್ನೇ ನೀವು ನೈವೇದ್ಯ ಮಾಡೋದ್ರಿಂದ ಸಂಪೂರ್ಣ ಫಲ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಇಷ್ಟು ಅಕ್ಷಯ ತೃತೀಯ ವಿಚಾರ. ನೀವು ಇದನ್ನ ಸ್ವಲ್ಪ ಫಾಲೋ ಟೈಮಿಂಗ್ಸ್ನ ಫಾಲೋ ಅಪ್ ಮಾಡಿಕೊಂಡು ಮಂತ್ರದ ಕಡೆ, ಮಂತ್ರ ಮತ್ತೆ ದಾನದ ಕಡೆ ಸ್ವಲ್ಪ ನೀವು ಸ್ವಲ್ಪ ಕಾನ್ಸಂಟ್ರೇಷನ್ಸ್ ಮಾಡಿದ್ರೆ ಅದ್ರ ಮೇಲೆ ಸಾಕು, ನಿಮ್ಗೆ ಏನು ಫಲ ಸಿಗ್ಬೇಕು ಅಕ್ಷಯ ತೃತೀಯದ್ದು ಖಂಡಿತ ನಿಮ್ಗೆ ಸಿಗುವಂಥದ್ದು. ನಿಮ್ಮ ಕೈಲಿ ಏನಾದರೂ ಪರ್ಚೇಸ್ ಮಾಡೋಕ್ಕಾಗಲ್ಲ ಕಾಸ್ಟ್ಲಿ ಐಟಮ್ಸು, ಚಿನ್ನ ಬೆಳ್ಳಿ ಅಥವಾ ಯಾವ್ದಾದ್ರು ಒಂದು ಜೆಮ್ ಸ್ಟೋನ್ಸು ಅನ್ನೋದಾದ್ರೆ ನಾನು ಆಗ್ಲೇ ಹೇಳ್ದಂಗೆ ಅಕ್ಕಿ ಮತ್ತೆ ತುಪ್ಪದಿಂದ ನೀವು ನೈವೇದ್ಯಕ್ಕೆ ಇಟ್ಟರೆ ಸಾಕು, ಏನು ನಿಮಗೆ ಫಲ ಸಿಗಬೇಕು ಅಕ್ಷಯ ತೃತೀಯದ್ದು ಸಂಪೂರ್ಣ ಫಲ ಸಿಗುತ್ತೆ. ಯಾವುದೇ ರೀತಿಯ ಅನುಮಾನ ಬೇಡ. ಮಂತ್ರ ಪಠನೆ ತುಂಬಾನೇ ಇಂಪಾರ್ಟೆಂಟ್. ಮತ್ತೆ ನೀವು ಯಾವುದೇ ರೀತಿಯ ಹೋಮಕ್ಕೆ ಅಟೆಂಡ್ ಮಾಡ್ಬೋದು ಅವತ್ತಿನ ದಿವಸ, ತುಂಬಾನೇ ನಿಮಗೆ ಫಲ ಸಿಗುವಂಥದ್ದು. ಅತಿ ಹೆಚ್ಚು ಮಂತ್ರ ಪಠನೆ ಯಾರು ಅಕ್ಷಯ ತೃತೀಯ ದಿವಸ ಮಾಡ್ತಾರೆ ಅವರಿಗೆ ಸಂಪೂರ್ಣ ಲಕ್ಷ್ಮಿ, ವಿಷ್ಣು ಮತ್ತೆ ಕುಬೇರನ ಆಶೀರ್ವಾದ ಖಂಡಿತ ಇರುತ್ತೆ. ನಾವು ಬರೀ ಆ ಲಕ್ಷ್ಮಿ ಆಶೀರ್ವಾದ ಸಿಗುತ್ತೆ ಅಂತ ಬರೀ ಲಕ್ಷ್ಮಿ ಮಂತ್ರ ಪಠನೆ ಮಾಡಿದ್ರೆ ಆಗಲ್ಲ. ಅವತ್ತಿನ ದಿವಸ ವಿಷ್ಣುಗೂ ಮಾಡಿ, ಕುಬೇರನ್ಗೂ ಮಾಡಿ, ಅದೇ ಸೀಕ್ರೆಟ್. ಏನಾಗಿದೆ ಅಂದ್ರೆ ಶುಕ್ರವಾರ ಬರೀ ಲಕ್ಷ್ಮಿ ಪೂಜೆ ಅಂತ ಹೇಳ್ತಾರೆ. ಬರೀ ಲಕ್ಷ್ಮಿಗೆ ನಾವು ಮಂತ್ರ ಪಠನೆ ಮಾಡಿದ್ರೆ ಅದು ನಿಮ್ಗೆ ಪೂರ್ಣ ಫಲ ಸಿಗಲ್ಲ. ನೀವು ವಿಷ್ಣುಗೂ ಮಾಡಿ ಅವತ್ತಿನ ದಿವಸ, ಕುಬೇರನ ಮಂತ್ರನೂ ಮಾಡಿ. ಯಾರು ಮೂರಿಗೂ ಮಾಡ್ತಾರೆ at least one nought eight times ಆದ್ರೂ ಹೇಳ್ಬೇಕು. ಮಿನಿಮಮ್ ಟ್ವೆಂಟಿ ಸೆವೆನ್ ಹೇಳ್ತಾ ಇರ್ತೀನಿ ನಾನು. ಒನ್ not eight Mahalakshmi, Vishnu ಮತ್ತೆ ಕುಬೇರನ್ ಮಂತ್ರ ನೀವು ಅವತ್ತು ಪಠನೆ ಮಾಡಿ. ಅತಿ ಹೆಚ್ಚು ಈ ಟೈಮಿಂಗ್ಸ್ನ ಯೂಸ್ ಮಾಡ್ಕೊಳ್ಳಿ. ನೀವು ಈ ಟೈಮಿಂಗ್ಸ್ನ ಬಿಡಬಾರ್ದು. ಬೆಳಗಿನ ಜಾವ ಐದರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರ ತನಕನೂ ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿದ್ರೆ ನಿಮಗೆ ಎಲ್ಲ ರೀತಿಯ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ಡೇ ಬೈ ಡೇ ನಿಮಗೆ ಫಲ ಸಿಗ್ತಾನೆ ಇರುತ್ತೆ. ಇಷ್ಟು ಅಕ್ಷಯ ತೃತೀಯ ವಿಚಾರ. ನೀವು ಈ ರೀತಿ ಆಚರಣೆ ಮಾಡ್ಕೊಳ್ಳಿ. ಮುಂದಿನ ದಿವಸಗಳಲ್ಲಿ ನಿಮಗೂ ಯಾವುದೇ ರೀತಿಯ ಸಮಸ್ಯೆ ಇದ್ರೆ ಎಲ್ಲ ನಿವಾರಣೆ ಆಗುತ್ತೆ. Thank you.